ದೇಶದ ಭವಿಷ್ಯವನ್ನು ನಿರ್ಧರಿಸುವ ಲೋಕಸಭಾ ಚುನಾವಣೆ ಕೊನೆಯ ಹಂತಕ್ಕೆ ಬಂದಿದೆ. ಇವತ್ತು ಏಳನೇ ಅಥವಾ ಕೊನೆಯ ಹಂತದ ಮತದಾನ ನಡೆಯಲಿದ್ದು, ಇದರೊಂದಿಗೆ ಸಾರ್ವತ್ರಿಕ ಚುನಾವಣೆ ಕೊನೆಗೊಳ್ಳುತ್ತೆ. ಜೂನ್ ನಾಲ್ಕರಂದು ಫಲಿತಾಂಶ ಪ್ರಕಟವಾಗಲಿದ್ದು, ಎಲ್ಲರ ಗಮನವೀಗ ಫಲಿತಾಂಶದ ಕಡೆಗೆ ವಾಲಿದೆ. ಶನಿವಾರ ಅಂದ್ರೆ ಇವತ್ತು ಏಳು ರಾಜ್ಯಗಳು ಹಾಗೂ ಒಂದು ಕೇಂದ್ರಾಡಳಿತ ಪ್ರದೇಶ ಸೇರಿ ಐವತ್ತೇಳು ಕ್ಷೇತ್ರಗಳಲ್ಲಿ ಮತದಾನ ನಡೆಯಲಿದ್ದು, ಇದಕ್ಕಾಗಿ ಚುನಾವಣಾ ಆಯೋಗ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಉತ್ತರ ಪ್ರದೇಶದ ಹದಿಮೂರು ಲೋಕಸಭಾ ಕ್ಷೇತ್ರಗಳು, ಪಂಜಾಬ್ ಹದಿಮೂರು, ಪಶ್ಚಿಮ ಬಂಗಾಳ ಒಂಬತ್ತು, ಬಿಹಾರ ಎಂಟು, ಒಡಿಶಾ ಆರು, ಹಿಮಾಚಲ ಪ್ರದೇಶ ನಾಲ್ಕು, ಜಾರ್ಖಂಡ್ ಮೂರು ಹಾಗೂ ಚಂಡೀಗಢದ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದಲೇ ಮತದಾನ ನಡೆಯಲಿದೆ. ಸಂಜೆ ಆರು ಗಂಟೆಯವರೆಗೆ ಜನ ಹಕ್ಕು ಚಲಾಯಿಸಬಹುದಾಗಿದ್ದು, ಶಾಂತಿಯುತ ಹಾಗೂ ಪಾರದರ್ಶಕ ಚುನಾವಣೆಗಾಗಿ ಆಯೋಗವು ಬಿಗಿ ಬಂದೋಬಸ್ತ್ ಸೇರಿ ಹಲವು ಕ್ರಮಗಳನ್ನು ತೆಗೆದುಕೊಂಡಿದೆ. ಪ್ರಧಾನಿ Narendra Modi ಸೇರಿ ಹಲವರ ಭವಿಷ್ಯ ಶನಿವಾರ ಮತಯಂತ್ರಗಳಲ್ಲಿ ಭದ್ರವಾಗುತ್ತೆ. ಇನ್ನು ಸ್ನೇಹಿತರೆ, ಇವತ್ತು ಸಂಜೆ ಆರು ಗಂಟೆಗೆ ಮತದಾನ ಮುಗಿಯಲಿದ್ದು, ಆರೂವರೆಯ ಸುಮಾರಿಗೆ ಮತಗಟ್ಟೆ ಸಮೀಕ್ಷೆಗಳು ಪ್ರಕಟವಾಗುತ್ತೆ. ಹಾಗಾಗಿ ರಾಜಕೀಯ ನಾಯಕರು, ತಜ್ಞರು, ನಾಗರಿಕರು ಸೇರಿದಂತೆ ಎಲ್ಲರ ಗಮನ ಈಗ ಎಕ್ಸಿಟ್ ಪೋಲ್ಗಳತ್ತ ಇದೆ. ಜೂನ್ ಒಂದರಂದು ಸಂಜೆ ಆರು ಮೂವತ್ತರ ಹೊತ್ತಿಗೆ ವಿವಿಧ ಮಾಧ್ಯಮಗಳ ಎಕ್ಸಿಟ್ ಪೋಲ್ ಪ್ರಕಟವಾಗುತ್ತೆ. ನಮ್ಮ Oneindia Kannada ದಲ್ಲೂ ಕೂಡ ಎಕ್ಸಿಟ್ ಪೋಲ್ ಪ್ರಕಟವಾಗುತ್ತೆ, ತಪ್ಪದೇ ವೀಕ್ಷಿಸಿ. ಇನ್ನು ಕಳೆದ ಅನೇಕ ವರ್ಷಗಳಲ್ಲಿ ಎಕ್ಸಿಟ್ ಪೋಲ್ಗಳು ಮತದಾರರ ಚಿತ್ತವನ್ನು ಅಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಮೂಲಕ ಚುನಾವಣಾ ಆಯೋಗದ ಅಧಿಕೃತ ಘೋಷಣೆಯ ಮೊದಲೇ ಚುನಾವಣಾ ಫಲಿತಾಂಶದ ನಿಖರವಾದ ವಿವರಣೆ ಲಭ್ಯವಾಗುತ್ತೆ. ಎಕ್ಸಿಟ್ ಪೋಲ್ ಜನರ ಮನಸ್ಥಿತಿಯನ್ನು ಹೇಳುತ್ತೆ, ಆದರೆ ಅದರ ನಿಖರತೆ ಭೌಗೋಳಿಕ ವ್ಯಾಪ್ತಿ ಮತ್ತು ಮತದಾರರ ಮನಸ್ಸಿನ ಮೇಲೆ ಹಾಗೆ ಬಹು ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತೆ. ಸಾಮಾನ್ಯವಾಗಿ ಜನರು ಗುಂಪುಗಳಲ್ಲಿ ಮತವನ್ನು ಚಲಾಯಿಸಿದಾಗ ಗಾಳಿ ಯಾವ ಕಡೆಗೆ ಬೀಸ್ತಾ ಇದೆ ಎಂಬುದನ್ನು ಅಳೆಯೋದು ಸುಲಭ. ಆದರೆ ಒಂದು ಭಾಗದ ಜನರು ತಮ್ಮ ಒಲವನ್ನ ತೋರಿಸದಿದ್ರೆ ಅಲ್ಲಿಯೇ ಸಮೀಕ್ಷೆ ಮತದಾರರ ಸಂಖ್ಯೆಗಳು ತಪ್ಪಾಗಿ ಬಿಡುತ್ತೆ. ಎಕ್ಸಿಟ್ ಪೋಲ್ಗಳು ಕೆಲವೊಮ್ಮೆ ಸರಿ ಮತ್ತು ಕೆಲವೊಮ್ಮೆ ತಪ್ಪಾಗಿವೆ. ಇನ್ನು ಸ್ನೇಹಿತರೆ, ಸಮೀಕ್ಷೆಗಳು ಬಹುತೇಕ ಯಾವಾಗಲೂ ನಿಖರವಾಗಿಯೇ ಇದ್ರೂ ಕೂಡ ಕೆಲವು ಬಾರಿ ತಪ್ಪಾಗಿದ್ದು ಇದೆ. ತೀವ್ರವಾದ ಪರಿಶೀಲನೆ, ಚರ್ಚೆಯ ಬಳಿಕವೂ ಎಕ್ಸಿಟ್ ಪೋಲ್ಗಳು ಯಾವಾಗಲೂ ಅಂತಿಮ ಫಲಿತಾಂಶಗಳನ್ನ ನಿಖರವಾಗಿ ಹೇಳೋದಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಒಟ್ಟು ಐದು ಬಾರಿ ಎಕ್ಸಿಟ್ ಪೋಲ್ ಭವಿಷ್ಯ ಸುಳ್ಳಾಗಿದೆ. ಯಾವಾಗ ಏನಾಯಿತು ಅನ್ನೋದನ್ನ ಒಂದು ಕ್ವಿಕ್ ಆಗಿ ನೋಡ್ಕೊಂಬರೋಣ. ಎರಡ್ ಸಾವಿರದ ನಾಲ್ಕರ ಲೋಕಸಭಾ ಚುನಾವಣೆ. ಎರಡ್ ಸಾವಿರದ ನಾಲ್ಕರಲ್ಲಿ ಮಧ್ಯಪ್ರದೇಶ, ಛತ್ತೀಸ್ಗಢ ಮತ್ತು ರಾಜಸ್ಥಾನ ರಾಜ್ಯಗಳ ಚುನಾವಣೆಗಳಲ್ಲಿ ಭರ್ಜರಿ ಜಯವನ್ನ ಗಳಿಸಿ ಆಡಳಿತಾರೂಢ BJP ಇಂಡಿಯಾ ಶೈನಿಂಗ್ ಬ್ಯಾನರ್ ಅಡಿಯಲ್ಲಿ ಅವಧಿ ಪೂರ್ವವೇ ಲೋಕಸಭಾ ಚುನಾವಣೆಯನ್ನು ಎದುರಿಸಿತು. ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ BJP ನಾಯಕರು ಭಾರಿ ಆತ್ಮವಿಶ್ವಾಸದಿಂದ ಇದ್ರು. ಎಕ್ಸಿಟ್ ಪೋಲ್ಗಳು BJP ನೇತೃತ್ವದ NDAಗೆ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ಸ್ಥಾನಗಳು ಬರುತ್ತೆ ಅಂತ ಭವಿಷ್ಯವನ್ನು ನುಡಿದಿದ್ವು. ಆದರೆ ನಿಜವಾದ ಫಲಿತಾಂಶಗಳು ಬಂದಾಗ ಸಂಖ್ಯೆಗಳು ಸಂಪೂರ್ಣವಾಗಿ ವಿರುದ್ಧವಾಗಿದ್ವು. NDA ಕೇವಲ ನೂರ ಎಂಬತ್ತೊಂಬತ್ತು ಸೀಟ್ಗಳನ್ನ ಗೆಲ್ಲಲು ಸಾಧ್ಯವಾಯಿತು. ಇನ್ನೂರ ಹದಿನೆಂಟು ಸ್ಥಾನಗಳನ್ನು ಗಳಿಸಿದ ಯುಪಿಎ ಮಿತ್ರ ಪಕ್ಷಗಳ ನೆರವಿನಿಂದ ಕೇಂದ್ರದಲ್ಲಿ ಅಧಿಕಾರವನ್ನು ನಡೆಸಿತು. ಇನ್ನು ಎರಡು ಸಾವಿರದ ಹದಿನೈದರಲ್ಲಿ ದೆಹಲಿ ಅಸೆಂಬ್ಲಿ ಚುನಾವಣೆ. ಎರಡು ಸಾವಿರದ ಹದಿನೈದರ ದೆಹಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಎಎಪಿ ಎಪ್ಪತ್ತರಲ್ಲಿ ಅರವತ್ತೇಳು ಸ್ಥಾನಗಳನ್ನು ಗಳಿಸಿ ಅಭೂತಪೂರ್ವ ಜಯವನ್ನ ಗಳಿಸಿತು. ಆದರೆ ಮತದಾನದ ದಿನದಂದು ನಡೆಸಿದಂತಹ ಎಕ್ಸಿಟ್ ಪೋಲ್ಗಳು ಆಪ್ಗೆ ಸ್ಪಷ್ಟ ಬಹುಮತ ಅಂತ ಹೇಳಿತಾದ್ರೂ ಕೂಡ ಐವತ್ತರಷ್ಟು ಸೀಟುಗಳು ಬರಬಹುದು ಅಂತ ಅಂದಿತ್ತು. ಆದರೆ ಆಪ್ ಎಲ್ಲರ ನಿರೀಕ್ಷೆ ಮೀರಿದಷ್ಟು ಸ್ಥಾನಗಳನ್ನ ಗೆದ್ದುಕೊಳ್ತು. ಈ ಮೂಲಕ ಜನರ ತೀರ್ಪನ್ನ ಸ್ಪಷ್ಟವಾಗಿ ಗುರುತಿಸಲು ಎಕ್ಸಿಟ್ ಪೋಲ್ಗಳು ವಿಫಲವಾಗಿದ್ವು. ಇನ್ನು ಎರಡ್ ಸಾವಿರದ ಹದಿನೈದರ ಬಿಹಾರ ವಿಧಾನಸಭಾ ಚುನಾವಣೆ. ಎರಡ್ ಸಾವಿರದ ಹದಿನೈದರ ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ತೀವ್ರ ಪೈಪೋಟಿಯಿಂದ ಕೂಡಿತ್ತು. ಯಾವುದೇ ಮೈತ್ರಿಕೂಟಕ್ಕೆ ಸ್ಪಷ್ಟ ಬಹುಮತ ದೊರೆಯೋದಿಲ್ಲ ಅಂತ ಮತಗಟ್ಟೆ ಸಮೀಕ್ಷೆಗಳು ಹೇಳಿದ್ವು. ಆದರೆ ಈ ಮುನ್ಸೂಚನೆ ಹೊರತಾಗಿ ಕೂಡ ಆರ್ಜೆಡಿ, ಜೆಡಿಯು, Congress ಒಕ್ಕೂಟವು ಭರ್ಜರಿ ಜಯವನ್ನ ಗಳಿಸಿತು. ಲಾಲು ಪ್ರಸಾದ್ ಯಾದವ್ ಅವರ ಆರ್ಜೆಡಿ ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಇನ್ನು ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಹದಿನೇಳರಲ್ಲಿ ನೋಟು ಅಮಾನ್ಯೀಕರಣ ಅಂದ್ರೆ ಡಿಮಾನಿಟೈಸೇಷನ್ ನಂತರ ನಡೆದಂತಹ ಎರಡ್ ಸಾವಿರದ ಹದಿನೇಳರ ಉತ್ತರ ಪ್ರದೇಶ ಅಸೆಂಬ್ಲಿ ಚುನಾವಣೆಯ ಸಮೀಕ್ಷೆಗಳು ಭಾರೀ ಕುತೂಹಲವನ್ನು ಮೂಡಿಸಿದ್ವು. BJP ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮತ್ತೆ, ಆದರೆ ಸರಳ ಬಹುಮತಕ್ಕೂ ಕೆಲವು ಸ್ಥಾನಗಳು ಕೊರತೆ ಆಗುತ್ತೆ. BJP ಗೆ ಹೆಚ್ಚು ಅಂತ ಅಂದ್ರೆ ನೂರ ಎಂಬತ್ತೈದರಿಂದ ಇನ್ನೂರು ಸ್ಥಾನಗಳು ಬರಬಹುದು ಅಂತ ಮತಗಟ್ಟೆ ಸಮೀಕ್ಷೆಗಳು ಹೇಳಿದ್ವು. ಎಸ್ಪಿ Congress ಮೈತ್ರಿಕೂಟ BJP ಗೆ ಪ್ರಬಲ ಪೈಪೋಟಿ ನೀಡುತ್ತೆ ಅಂತ ಹೇಳಲಾಗಿತ್ತು. ಆದರೆ ಎಲ್ಲಾ ಮತಗಟ್ಟೆ ಸಮೀಕ್ಷೆಗಳಿಗೆ ವ್ಯತಿರಿಕ್ತವಾಗಿ ಉತ್ತರ ಪ್ರದೇಶದಲ್ಲಿ BJP ಒಟ್ಟು ನಾನ್ನೂರ ಮೂರು ಸೀಟ್ಗಳಲ್ಲಿ ಮುನ್ನೂರ ಹನ್ನೆರಡು ಸೀಟ್ಗಳನ್ನು ಗೆದ್ದುಕೊಳ್ತು. ಎರಡ್ ಸಾವಿರದ ಹನ್ನೆರಡರ ಚುನಾವಣೆಯಲ್ಲಿ ಕೇವಲ ನಲವತ್ತೇಳು ಸ್ಥಾನ ಗಳಿಸಿದ್ದ BJP ಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಭರ್ಜರಿ ಜಯ ಸಾಧಿಸಿ ಯೋಗಿ ಆದಿತ್ಯನಾಥ್ ನೇತೃತ್ವದಲ್ಲಿ ಸರ್ಕಾರವನ್ನು ರಚಿಸಿತು. ಆ ಚುನಾವಣೆಯಲ್ಲಿ ಬಿಎಸ್ಪಿ ಕೇವಲ ಹತ್ತೊಂಬತ್ತು ಸ್ಥಾನ ಗೆದ್ದಿತ್ತು. ಎಸ್ಪಿಗೆ ಕೇವಲ ನಲವತ್ತೇಳು ಸೀಟ್ಗಳು ಸಿಕ್ಕಿದ್ವು. Congress ಗೆ ಕೇವಲ ಏಳು ಸ್ಥಾನಗಳು ಲಭಿಸಿದ್ವು. ಮತಗಟ್ಟೆ ಸಮೀಕ್ಷೆಗಳು ಉತ್ತರ ಪ್ರದೇಶದಲ್ಲಿ BJP ಪರ ಭಾರಿ ಅಲೆ ಇರೋದನ್ನ ಗುರುತಿಸುವಲ್ಲಿ ವಿಫಲವಾದ್ವು. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಮೀಕ್ಷೆಗಳು BJP ನೇತೃತ್ವದ NDA ಗೆಲುವು ಸಾಧಿಸುತ್ತೆ ಅಂತ ಹೇಳಿತ್ತು. ಆದರೆ BJP ಯೊಂದೇ ಸರಳ ಬಹುಮತಕ್ಕೆ ಅಗತ್ಯವಾದ ಇನ್ನೂರ ಎಪ್ಪತ್ತೆರಡು ಸಂಖ್ಯೆ ಪಡೆಯೋದಿಲ್ಲ ಅಂತ ಬಹುತೇಕ ಸಮೀಕ್ಷೆಗಳು ಹೇಳಿದ್ವು. ಟುಡೇಸ್ ಚಾಣಕ್ಯ ಸಮೀಕ್ಷೆಯೊಂದು ಮಾತ್ರ BJP ಗೆ ಇನ್ನೂರ ತೊಂಬತ್ತೊಂದು ಸೀಟ್ ಬರಬಹುದು ಅಂತ ಹೇಳಿತು. ಆದರೆ ಅಂತಿಮ ಫಲಿತಾಂಶದಲ್ಲಿ BJP ಗೆ ಭರ್ಜರಿ ಇನ್ನೂರ ಎಂಬತ್ತೆರಡು ಸೀಟ್ಗಳು ಲಭಿಸಿದ್ವು. NDA ಸೀಟ್ಗಳ ಸಂಖ್ಯೆ ಮುನ್ನೂರು ದಾಟಿತ್ತು. Congress ಕೇವಲ ನಲವತ್ನಾಲ್ಕು ಸ್ಥಾನಗಳಿಗೆ ಸೀಮಿತವಾಯಿತು. BJP ಮತ್ತು NDA ಯ ಭಾರೀ ಗೆಲುವಿನ ಸುಳಿವು ಮತಗಟ್ಟೆ ಸಮೀಕ್ಷೆಗಳಿಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಮತಗಟ್ಟೆ ಸಮೀಕ್ಷೆಗಳು ಎಲ್ಲಾ ಕಾಲಕ್ಕೂ ಕೂಡ ಸರಿಯಾಗೇ ಇರುತ್ತೆ, ಸರಿಯಾದದನ್ನೇ ಹೇಳುತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವೊಂದು ಬಾರಿ ಸರಿಯಾಗಿ ನಿಖರವಾಗಿ ಉತ್ತರವನ್ನ ಹೇಳುತ್ತೆ, ಕೆಲವೊಮ್ಮೆ ತಪ್ಪಾಗಿ ಪ್ರಿಡಿಕ್ಷನ್ಸ್ಗಳನ್ನ ಮಾಡುತ್ತೆ. ಆದ್ರೆ ಈ ಬಾರಿಯ ಎಕ್ಸಿಟ್ ಪೋಲ್ ಯಾವ ರೀತಿಯಾದಂತಹ ಒಂದು ಪ್ರಿಡಿಕ್ಷನ್ ಅನ್ನ ಮಾಡುತ್ತೆ, ಅದೆಷ್ಟು ನಿಖರವಾಗಿರುತ್ತೆ, ಅದೆಷ್ಟು ಸುಳ್ಳಾಗುತ್ತೆ ಅನ್ನೋದು ನಮ್ಗೆ ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಆದ್ರೆ ನೀವು ಎಕ್ಸಿಟ್ ಪೋಲ್ಗಳನ್ನ ನೋಡೋದನ್ನ ಮರಿಬೇಡಿ. ಯಾಕಂತ ಹೇಳಿದ್ರೆ ಇದು ಒಂದ್ ರೀತಿಯಲ್ಲಿ ನಮ್ಗೆ ಐದು ವರ್ಷಕ್ಕೊಮ್ಮೆ ಬರುವಂತಹ ಪ್ರಜಾಪ್ರಭುತ್ವದ ಹಬ್ಬ. ಈ ಹಬ್ಬದಲ್ಲಿ ನಾವು ಎಕ್ಸಿಟ್ ಪೋಲ್ ಆಗಿರಬಹುದು, ರಿಸಲ್ಟ್ ಆಗಿರಬಹುದು, ಮತದಾನ ಆಗಿರಬಹುದು, ಇದೆಲ್ಲದರಲ್ಲೂ ಕೂಡ ನಾವು ಭಾಗವಹಿಸಬೇಕು. ಏನಾಗ್ತಾ ಇದೆ ಇಡೀ ದೇಶದಲ್ಲಿ, ಎಕ್ಸಿಟ್ ಪೋಲ್ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಮತದಾನ ನಡೆಯುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ರಿಸಲ್ಟ್ ನಡೆಯುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಪ್ರತಿಯೊಬ್ಬ ಪ್ರಜೆ ಕೂಡ ನೋಡ್ಬೇಕಾದಂತಹ, ಭಾರತೀಯ ಪ್ರಜೆ ನೋಡ್ಬೇಕಾಗಿರುವಂತಹ ಒಂದು ವಿಷಯವಾಗಿದೆ. ಯಾಕಂತ ಹೇಳಿದ್ರೆ ಇದೆಲ್ಲ ವರ್ಷ ವರ್ಷ ನಡೆಯುವಂತಹ ಒಂದು ಪ್ರಕ್ರಿಯೆಯಲ್ಲ, ಸುಮಾರು ಐದು ವರ್ಷಕ್ಕೊಮ್ಮೆ ನಡೆಯುವಂತಹ ಪ್ರಕ್ರಿಯೆ. ಹಾಗಾಗಿ ಇಂತಹ ಒಂದು ಪ್ರಕ್ರಿಯೆಯನ್ನ, ಇಂತಹ ಒಂದು ಹಬ್ಬವನ್ನ ನಾವು ಇನ್ನು ನೋಡ್ಬೇಕು ಅಂತ ಅಂದ್ರೆ ಐದು ವರ್ಷ ಕಾಯಬೇಕು ಸ್ನೇಹಿತರೆ. ಹಾಗಾಗಿ ಇಂತಹ ಒಂದು ಅಮೂಲ್ಯ ಕ್ಷಣಗಳನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ.
So do we uh, do we see as a confidence of Congress party or India Alliance?
Absolute confidence. We are absolutely confident in all humility. Uh, I'm telling you that we are poised to win this election. India Alliance will be forming the government on the fourth, after the fourth of June.
ये कोई नई बात नहीं है कि Congress पार्टी कल एग्जिट पोल पर डिस्कशन का बहिष्कार कर रही है। कई समय से Congress पार्टी डिनायल मोड में आ रही है। ये पूरा इलेक्शन ये कैंपेन करते रहे कि हमारा बहुमत आने जा रहा है, बहुमत आने जा रहा है। अब उनको भी स्थिति मालूम है कि कल के चुनाव के बाद आने वाले एग्जिट पोल में इनकी प्रचंड हार होने वाली है और किस मुंह से वो मीडिया को फेस करे, इसलिए एग्जिट पोल की पूरी एक्सरसाइज को ही नकार रहे हैं कि एग्जिट पोल का कोई मतलब नहीं है, चार तारीख को परिणाम आने हैं। एग्जिट पोल कई समय से चल रहा है, हर बार वो हिस्सा लेते हैं, मगर इस बार हार के कारण एक्सप्लेन न कर पाने की स्थिति में वो इसका बहिष्कार कर रहे हैं। और Congress पार्टी वैसे भी जब से Rahul Gandhi मुख्य व्यवस्था में आए हैं, Congress पार्टी की डिनायल मोड में जी रही है। सुप्रीम कोर्ट से कोई अनुकूल जजमेंट नहीं आता है तो न्यायिक व्यवस्था पर सवाल खड़े कर देना, इलेक्शन कमीशन की प्रोसेस पर सवाल खड़े कर देना, ई वी एम पर सवाल खड़े कर देना, पार्लियामेंट में बहस करने की जगह पार्लियामेंट छोड़कर भाग जाना, संवैधानिक पदों की अवहेलना करना, इनकी मिमिक्री करना और एजेंसियों पर भी सवाल खड़ा करना। मुझे लगता है कि Rahul Gandhi के।